ಹಾಯ್ ಮತ್ತೆ ನಮಸ್ಕಾರ, karavali kitchen and vlog YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಎಂಕುಲು ಕಳಸ ಬೈದ ಸತೀಶನೊಟ್ಟಿಗೆ. ತುಲೆ ಅವ್ಲು ಫೋಟೋ ದೆತ್ತೊಂದುಲ್ಲೆರ್ ಅಕುಲು ರಡ್ಡ್ ಜನ ತೋಜುನೆ. ಅಂಚ ಅಕ್ಲ ಫ್ಯಾಮಿಲಿ ಎಂಕ್ಲ ಫ್ಯಾಮಿಲಿ ರಡ್ಡ್ ಫ್ಯಾಮಿಲಿ ಬೈದ. ಅಂಚಾದ್ ಮುಲ್ಪ ವ್ಯೂಸ್ ವ್ಯೂ ಲಾಯ್ಕ್ ಉಂಡು. ಅಂಚಾದ್ ಉಂತುದ ಗಾಡಿ ಪೂರ ಬರೊಂದುಂಡು. ಮುಲ್ಪ ಒಂಚೂರು ರೆಸ್ಟ್ ಮಲ್ಪರೆ ಉಂತ ಉಂತೀನಿ ಪಂಡ ಅಲ್ಪರ್ದ್ ಲಾಂಗ್ ಜರ್ನಿ ಮಲ್ತೊಂದು ಬತ್ತನತೆ. ಅಂಚಾದ್ ಚೂರು ಒಂಚೂರು ಉಂತುಂಡ ಮಾತ್ರ ಒಂಜಿ ಸಮಾಧಾನ. ಮುಲ್ಪದ ವ್ಯೂಸ್ಲೆ ಅಂತ ತೋಜ್ಪವೆ, ಮಸ್ತ್ ಲಾಯ್ಕ್ ಉಂಡು.
ಹಾಯ್ ಮಾತ್ರೆಗ್ಲ. ಆ್ಯಕ್ಚುಲಿ ಯಾನ್ ಕಳಸ ಪೋದು ನೆಕ್ಸ್ಟ್ ಡೇ ವ್ಲಾಗ್ ಸ್ಟಾರ್ಟ್ ಮಲ್ಪೊಡುಂದೆನ್ಯೆ, ಬಟ್ ವ್ಯೂಸ್ ತೂನಾಗ ಎಂಕ್ ಮನಸ್ ಕೇಂಡಿಜಿ. ಈ ವ್ಯೂಸ್ ನಿಕ್ಲೆಗ್ಲ ತೋಜಾವೊಡು ಪಂದ್ ಯಾನ್ ಇತ್ತೆನೆ ವ್ಲಾಗ್ ಸ್ಟಾರ್ಟ್ ಮಲ್ತೊಂದುಲ್ಲೆ. ಬ್ಯೂಟಿಫುಲ್ ವ್ಯೂಸ್ ಕಳಸಡ್ ಮಾತ ಕೊಡಿಲ ಇಂಚೆನೆ ವ್ಯೂಸ್ ತೂಯೆರೆ ತಿಕ್ಕುಂಡು. ಸೊ ಮುಲ್ಪ ಒಂಜಿ ಫೋಟೋ ಪೂರ ದೆತ್ತ್‌ದ್ ವ್ಯೂಸ್ ಪೂರ ಕ್ಯಾಪ್ಚರ್ ಮಲ್ತ್‌ದ್ ನಮ ಚೂರು ರೆಸ್ಟ್ ಮಲ್ತ್‌ದ್ ನಮ ದುಂಬಗ್ ಪೋಯ.
ಸೊ ಈಗ ಕಕ್ಕೆರ ಮುನ್ಗೆ ಅಂಚಾದ ಫೋಟೋ ಬತ್ತಿಜ್ಜಿ ಅಂದ ಅಂಚಿದುಲ್ಲಗೆ ಗೋಲಿ ಬಜೆ ಪಟ್ಟೊಂದುಲ್ಲೇರು. ಸತೀಶನೇ ದೋಸೆ ಓಪನ್ ಮಲ್ತೊಂದುಲ್ಲೇರು, ಪಾರ್ಸಲ್ ಬತ್ತಾತೀನಿ ಕೊಡ್ತಿಜರ ಇಪ್ಪುಡು.
ಪೂರ್ಣೆ ಉಂಟು ಕೊಟ್ಟೆ.
ಪೋಯ್ ನನ್ನ ನಮ್ಮ ಅಲ್ಪದ ಒಂಜಿ ವ್ಯೂಸ್ ಲಾಯ್ಕುಂಡು. ಎಂಚಿನ ಬುದ್ಧರ ಅಲ್ಪದ ಭಗವತಿ, ಅಲ್ಪ ಭಗವತಿಗೆ ಅಲ್ಪದ ವ್ಯೂಸ್ ಲಾಯ್ಕುಂಡು. ಯಾನಿಕ್ಲೆ ತೋಜ್ಪವೆ ಪೊಯ್. ಆ್ಯಕ್ಚುಲಿ ಯಾನಿಕ್ಲೆಗ್ ಯಾನ್ ಬ್ರೆಸ್ಲೆಟ್ ಗೀತೆ ದೀತೆ, ಬ್ರೆಸ್ಲೆಟ್ ದೀತೆ. ಅಂಚಾತೆ ಮಸ್ತ್ ಖುಷಿ ಒಂದುಂಡು ಬ್ರೆಸ್ಲೆಟ್ ದೀದ್ ನನ್ನ ಪೊಯ್.
ಚಿಕ್ಕಮಗಳೂರು ಜಿಲ್ಲೆಗ್ ಕಾರ್ದಿ ಬೊಕ್ಕ ನಮಕ್ ಪ್ರತಿ ಕೋಡಿಡ್ಲ ನಮಕ್ ಫೋಟೋ ದೆಪ್ಪುನನೇ ಸೀನರಿ ಇಪ್ಪುನು ಅಲ್ಪ. ಆತ್ ಪೊರ್ಲುದೊಂಜಿ ಸೀನರಿ ಇಂದ್ ಪನೊಲಿ ಕಳಸದಲ್ಪ. ಅಂಚಾದ್ ನಮ ಪೂರ ಫೋಟೋ ಶೂಟ್ ಗೆತ್ತುದು ನಮ ಮುಲ್ಪರ್ದ್ ಸೀದಾ ಇಲ್ಲಗ್ ಪೋಯ. ಇಲ್ಲದ ಗೇಟ್ ತೂಲೆ, ಇಂಚಿನ ಗೇಟ್ ತೂಪಿನ ಅಪರೂಪ. ಐಕ್ ಯಾನ್ ನೇನ್ ಕ್ಯಾಪ್ಚರ್ ಮಲ್ತಿನಿ. ಪ್ರತಿಯೊಂಜಿ ಇಲ್ಲದ ಗೇಟ್ಲ ಮುಲ್ಪ ಇಂಚೆನೆ. ಅಂಚಾದ್ ಖುಷಿ ಆಂಡ್. ಎಂಕ್ಲ್ನ ದುಂಬುದ ಇಲ್ಲದ ಗೇಟ್ಲ ಇಂಚೆನೆ ಇತ್ತುಂಡು. ಅಂಚಾದ್ ಯಾನ್ ನಿಕ್ಲೆಗ್ ತೋಜ್ಪಾಯಿನಿ.
ಸೊ ಫೈನಲಿ ಇಲ್ಲಗ್ ರೀಚ್ ಆಯ.
ಹಾಯ್ ಹಾಯ್ ಒಲ್ಲೆ ಅಲ್ಲಿ ವೇಲ ಅಲ್ತೊಂದಿತ್ತೆ. ಅಭಿ, ನೆಲ ತುಲೆ, ನೆಲ ನೆಲ. ಅಂದ. ಹಾಯ್ ಹಾಯ್, ಹೇಳು, ಹಾಯ್ ಹೇಳ. ಎಂತದೆ ನೀನು ಓಡುದು? ಹೇಗ ಹಾನ್ ಹಾಯ್ ಹೇಳು ನೋಡ. ಹ್ಮ್ ಹ್ಮ್ ವಾವ್, ಪೇರಂಗಾಯ್. ಹಾಂ, ಪುರಿಜದ ಮರಡ್ ಕೊಯ್ನಾ? ಏ ಮಲ್ಲ ಉಂಡಿಯಾ, ಸುಮಾರು ಉಂಡು ಪೆರಂಗಾಯಿ, ಸುಮಾರು ಉಂಡು ಮುಲ್ಪ. ಹ್ಮ್ ಕಪ್. ಹ್ಮ್ ಹ್ಮ್ ಓ ಉಂದು ನೀನು ಗೊತ್ತುಂಡೆ, ಒಂಚೂರು ಚೂರು ಅರೆ ಪರಂದು ಪೋಡು. ಅವು ಅವು ದೆತ್ಕೊರಿಯಾ ಸತಿಗ್ ಅದಲ್ಲನಾ? ಹಾಂ, ಅವತ್ತು ಅವತ್ತು ಮಸ್ತ್ ಪರಂದು ಬಿಡ್ಚಿ ಎಂಕ್ ಬೊಲಕ್ಕರ ಅವಡು. ಅಲ್ಲ, ಅವ್ಲು ಮಿತ್ತ ಅಂಚಿಡು, ಅವನಿಗೆ ಎಕ್ಕು ಜಾಂದ್ ಅವ್ಲು ಅಂಚಿಡು. ಹ್ಮ್ ನಂಗೆ ಪುರಿ ಆಪುಂಡೆ, ಪುರಿ ಆಪುಂಡು. ಹಾಂ, ಮಿತ್ತು ಮಿತ್ತು ಅವು ಗೆಲ್ಲೆ ಬಗ್ಗವು. ಹಾಂ, ಅಂಚ. ಹಾಂ, ಎಸ್. ಬಾರಿ ಬಂಗಡೆ ಎಂಕೊಂಜಿ ಪೆರಂಗಾಯಿ ಕೊಯ್ದು ಕೊರಿ. Thank you.
ಎದುರ್ಲುಂಡು ಮಾರ.
ಹ್ಞೂ.
ಅಲ್ಪಲುಂಡು.
ಬೊಲಕ್ಕರ್. ಹ್ಞೂ.
ಚಪ್ಪಲ್ ಪಡ.
ಹ್ಞೂ. ಹಾಂ.
ಬೊಲ್ದಲ್ಲ.
ಹಾಂ.
ಬೊಲ್ದಲ್ಲ.
ಹ್ಞೂ.
ಹ್ಞೂ. ಪೀಸ್ ಹೆಂಗೋಸ್ಕರ.
ಇಲ್ಲಾಗ ರೀಚ್ ಆಯ್ಲಕನೆ ತೋಟ ಪೂರ ತಿರ್ಗದು, ತೋಟ ದಾದ ಉಂಡು ಪೂರ ತೂದು ಬೊಕ್ಕ ಇತ್ತೆ ಕಸಾಯದ ಟೈಮ್. ಅಂಚಾದ್ ಕಸಾಯ ಪರೊಂದುಲ್ಲ. ಕಲಸಡ್ ಸುದೆ ಮೀನು ಜಾಸ್ತಿ ತಿಕ್ಕುಂಡು. ಅಂಚಾದ್ ಸತೀಶಣ್ಣನಕುಲು ಬನ್ನಗ ಬಂಗುಡೆ ಪತ್ತೊಂಬತ್ತು ಇತ್ತೆರ್ ಊರುಡ್ದು. ಅಂಚಾದ್ ಅವೆನ್ ಕ್ಲೀನ್ ಮಲ್ತೊಂದುಲ್ಲೆರ್. ನಲ್ಪ ಮೀನು ಇತ್ತುಂಡು, ಒಂತೆ ಮೀನು ಸಾರ್ಗ್, ಒಂತೆ ಫ್ರೈ ಕಂದು. ಮುಲ್ಪ ಫಿಶ್ನ ಮ್ಯಾರಿನೇಷನ್ ಮಲ್ತೊಂದುಲ್ಲೆರ್. ಎಂಕ್ ಬಯ್ಯ ಬತ್ತದ ಆಯ್ನಾತ್ ವಿಡಿಯೋಸ್ ಮಲ್ಪರೆ ಆಯ್ಜಿ. ಅಂಚಾದ್ ಈ ವ್ಲಾಗ್ ನಾನು ಎಲ್ಲೆಗ್ ಕಂಟಿನ್ಯೂ ಮಲ್ತೊಂದುಲ್ಲೆ. ಕಲಸ ದಾಯ ಬತ್ತಿನ ಪಂದ್ ನೆಕ್ಸ್ಟ್ ಯಾನ್ ಪನ್ಪೆ. ಅಂಚಾದ್ ಒಣಸಾದ್ ಎಲ್ಲೆ ತಿಕ್ವೆ. ಬಾಯ್. ಹಾಯ್, ಗುಡ್ ಮಾರ್ನಿಂಗ್ ಮಾತ್ರೆಗ್ಲ. ಬ್ಯೂಟಿಫುಲ್ ವ್ಯೂಸ್. ಯಾನ್ ಕಲಸದ ವಿಡಿಯೋಸ್ ಆಲ್ರೆಡಿ ನೆರ್ದುಂಬು ಪಾಡ್ದೆ. ಇಂಚನೆ ವ್ಯೂಸ್ ಇತ್ತು ಅಪಗ. ಅಪಗ ಎಂಕುಲು ಚಳಿತ ಟೈಮಿಗೆ ಪೋತೀನಿ, ಇತ್ತೆ ಎಂಕುಲು ಬರ್ಸದ ಟೈಮಿಗೆ ಬೈದಿನಿ. ಯಾನ್ ಈ ಸಲ ನಿರೀಕ್ಷೆ ಮಲ್ತಿತ್ತೆ ಕಂಡಪಟ್ಟೆ ಚಳಿಪು ಪಂದ್. ಎನ್ನ ನಿರೀಕ್ಷೆ ಸುಳ್ಳಾಂಡ್. ಚಳಿಲ ಇಜ್ಜಾಂಡ್, ಇಂಚಿ ಸೆಕೆಲ ಇಜ್ಜಾಂಡ್, ವೆದರ್ ಕೂಲ್ ಇತ್ತಂಡ್. ಅಂಚಾದ್ ಮಸ್ತ್ ಖುಷಿ ಆಂಡ್. ಆಕ್ಚುಲಿ ನಿಕ್ಲೆಗ್ ಮಾತೆರೆಗ್ಲ ಡೌಟ್ ಇಪ್ಪು, ಮೊಕುಲು ಕಲಸಾದೆ ಬತ್ತೆ ಸಡನ್ ಪಂದ್. ಸಡನ್ ಬರೆ ಕಾರಣ ಉಂಡು, ಸತೀಶ್ ಅಣ್ಣನ ವೈಫ್ನ ಇಲ್ಲವು, ಅಂಚಾದ್ ಅಪ್ಪೆಲ್. ಅಂಚಾದ್ ಎಂಕುಲು ಅಡೆಗ್ ದಾಯೆ ಬತ್ತಿನ ಪಂಡ ಅಕ್ಲ್ನ ಇನಿ ಮಧ್ಯಾಹ್ನ ತಂಬಿಲ. ಅಂಚಾದ್ ಎಂಕುಲು ಸಡನ್ಲಿ ಅದು ಪಿದಡ್ದ್ ಬತ್ತಿನಿ. ಮುಲ್ಪ ಮಧ್ಯಾಹ್ನನೇ ತಂಬಿಲ ಆಪಿನಿ. ಮಧ್ಯಾಹ್ನ ಗೊಂಜಿ ತಂಬಿಲ ಉಂಡು, ಬಯ್ಯಗೊಂಜಿ ತಂಬಿಲ ಉಂಡು. ಅಂಚಾದ್ ಮಧ್ಯಾಹ್ನ ಎಂಕುಲು ವಣಸಾದ್ ಪೋಪಿನ್ ಎಂದ. ಬಯ್ಯಗ್ ಸತೀಶಣ್ಣನಕುಲು ಉಂತುವೆರ್, ಎಂಕುಲು ಪೋಪ. ಸುಮಾರು ತರಕಾರಿ ಪೂರ ಬೆಳೆಸಾದೆರ್. ಅಂಚಾದ್ ನಿಕ್ಲೆಗ್ ಯಾನ್ ಮುಲ್ಪ ತೋಜಾವೊಂದುಲ್ಲೆ.
ಈ ಬ್ಯೂಟಿಫುಲ್ ವೆದರ್ ದೊಟ್ಟುಗು ನಮೊಂಜಿ ಬೆಚ್ಚ ಬೆಚ್ಚ ಚಾ ಪರ್ಂಡ ಎಂಚಾವು ಅಂಚಾದ್ ಕಾಂಡೆ ಲಕ್ಕದ್ ಒಂಜಿ ಸಿಂಗಲ್ ಚಾ ಪರಿಯ. ಐದ್ ಬೊಕ್ಕ ತಿಂಡಿ ಮಲ್ಪುನೊಂದು. ಕಾಂಡೆದ ಚಾಕ್ ಇಡ್ಲಿ ಬೇರ್ ದೀವೊಂತೆರ್. ಹಾಯ್ ಮಾತೆರೆಗ್ಲ, ಇನಿ ತಂಬಿಲ ಅಂಚಾದ್ ಮಾತ ರೆಡಿ ಆವೊಂದುಂಡು. ಇಡ್ಲಿಗ್ ಕಾಂಬಿನೇಷನ್ ಆದ್ ಚಟ್ನಿ ಇತ್ತನ ನನ ಬೇಲೆ ಸುರು ಮಲ್ಪುನು.
ಪೋಪರಾ? ಆ ಪೋ ಪೋ ಚಿನ್ನು.
ಹಸ್ಬೆಂಡ್ ಮುಲ್ಪ ಕೋರಿ ಕೊಚ್ಚೊಂದಿತ್ತೆರ್. ತಂಬಿಲಗ್ ಎಕ್ಸ್ಟ್ರಾ ಕೋರಿಲ ಕಂತಿತ್ತೆರ್. ಅಂಚಾದ್ ಈ ಚಿಕನ್ ನುಂಬೊಂದಿತ್ತೆರ್. ಇತ್ತೆ ಈತ್ ಕೆಜಿ ಚಿಕನ್ ಕಬಾಬ್ಗ್ ಮ್ಯಾರಿನೇಷನ್ ಮಲ್ತೊಂದುಲ್ಲೆರ್.
ಅಡಿಗೆ ಪೂರ ಪ್ರಿಪೇರ್ ಆಯ್ಲಕನೆ ಸಾನದಡೆ ಕೈ ಮುಗ್ಗೆರೆ ಪೋವೊಂದುಲ್ಲ. ಅಕ್ಲ ಇಲ್ಲದನೆ ಸಾನ ಸುಮಾರು ದೈವಲುಲ್ಲ. ಪೂಜೆ ಪೂರ ಆಂಡ ನನ ಒಣಸಗ್ ರೆಡಿ ಆವೊಂದುಂಡು. ಗಂಟೆ ಆತುಂಡು ಕಾಲ್ ಕಮ್ಮಿ ಮೂಜಿ. ಇತ್ತೆ ಒಣಸಾವೊಂದುಂಡು. ಒಣಸಾದ್ ಒಂತೆ ರೆಸ್ಟ್ ಮಲ್ತುದು ನಮ ಪೋಪಿನಿ. ಅಂಚಾದ್ ಇತ್ತೆ ಫೈನಲ್ ಆದ್ ಎಂಕ್ಲ ಒಣಸ್.
ಒಣಸು ಕುಲೊಂದ ಒಣಸ್ ಮಲ್ತ್ ಚೂರು ರೆಸ್ಟ್ ಮಲ್ತ್ ಬೊಕ ಪೋಪಿನಿ. ಯಾನ್ ಫೇಸ್ ದರ್ಶನ ಮಲ್ದಿಜಿ ಈತ್ನೇಟ, ಇತ್ತೆನೆ ಮಲ್ತಿನಿ. ಒಣಸ್ ಬಲ್ಸೊಂದುಲ್ಲೆರ್, ಒಣಸ್ ಮಲ್ಪುಗ.
ಇನಿತ ಈ ಕಲಸದ ವ್ಲಾಗ್ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. ಬಾಯ್.